Hi friends, good morning. ಇವತ್ತು ಬುಧವಾರ, ಎರಡನೇ ದಿನದ ಧನುರ್ಮಾಸದ ಪೂಜೆ ಆಯಿತು. ಈಗ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಹಾಗೆ ಅಶ್ವತ್ಥ ಕಟ್ಟೆಗೆ ಹೋಗಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಧನುರ್ಮಾಸದ ಪೂಜೆಗೆ ಏನೇನು ಬೇಕು ಅಂತಲೂ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ನೋಡಿ, ಅರಿಶಿನ, ಕುಂಕುಮ, ಹಾಲು, ಹೂವು, ಕಡ್ಡಿ, ಕರ್ಪೂರ, ಇದು ಬತ್ತಿ, ಗೆಜ್ಜೆ ಬತ್ತಿ. ಇದು ಒಂದು ಚಿಕ್ಕದಾಗಿ ಒಂದು ಎರಡು ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಅದಕ್ಕೆ ದೀಪ ಹಚ್ಚೋಣ ಅಂತೇಳಿ ಗೆಜ್ಜೆ ಬತ್ತಿನ ಎತ್ಕೊಂಡಿದ್ದೀನಿ. ಈಗ ಅದು ಇಲ್ಲಿ ತುಳಸಿ ಗಿಡಕ್ಕೆ ಪೂಜೆ ಆಯಿತು. ಇಲ್ಲೂ ಕೂಡ ಒಂದು ದೀಪ ಹಚ್ಚಿದ್ದೀನಿ. ಹೊಸ್ಲಲ್ಲಿ ಹಚ್ಚೋಣ ಅಂದರೆ ಇಲ್ಲಿ ತುಂಬ ಗಾಳಿ ಬರುತ್ತೆ, ಅದು ಆರೋಗ್ತಾ ಇರುತ್ತೆ, ಅದಕ್ಕೆ ಇಲ್ಲಿ ಮಾತ್ರನೇ ಹಚ್ಚಿದ್ದೀನಿ. ಈಗ ಟೈಮು 5:30 ಆಯಿತು. 5:30ಗೆ ಅಶ್ವತ್ಥ ಕಟ್ಟೆ ಮತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೇಗ 6 ಗಂಟೆ ಒಳಗಡೆ ಬಂದುಬಿಡಬೇಕು ಅಂಥೇಳಿ 5:30ಗೆಲ್ಲ ಹೋಗ್ತಾಯಿದ್ದೀವಿ. ನಾನು ನನ್ನ ಮಗಳು ಹೋಗ್ತಾ ಇರೋದು ಇಬ್ಬರೂ. ಫ್ರೆಂಡ್ಸ್, ಇವತ್ತು ತುಂಬ ಸಿಂಪಲ್ಲಾಗೆ ರಂಗೋಲಿ ಹಾಕಿದ್ದೀನಿ. ಎಷ್ಟೇ ಬೇಗ ಎದ್ದರೂ ಟೈಮ್ ಸಾಕಾಗೋದೇ ಇಲ್ವಲ್ಲ, ಬೇಗ ದೇವಸ್ಥಾನಕ್ಕೆ ಹೋಗಬೇಕು ಅಂಥೇಳಿ ಸಿಂಪಲ್ಲಾಗಿರೋ ರಂಗೋಲಿನೇ ಹಾಕ್ತಾಯಿದ್ದೀನಿ. ನೋಡಿ, ಈಗ ದೇವಸ್ಥಾನಕ್ಕೆ ಹೋಗಿ ಬಂದು ಈ ವಿಡಿಯೋ ಮಾಡ್ತಾಯಿರೋದು. ಬೆಳಗ್ಗೆ 6 ಗಂಟೆ ಒಳಗಡೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಈಗ ಬೆಳಗಾಗ್ತಾಯಿದೆ ನೋಡಿ. ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ 6:30 ಆಯಿತು. ನೋಡಿ, ದೇವಸ್ಥಾನದಲ್ಲಿ ಇವತ್ತು ಪ್ರಸಾದ ಕೊಟ್ಟಿದ್ದಾರೆ, ಸ್ವೀಟ್ ಪೊಂಗಲ್ಲು ತುಂಬಾ ಚೆನ್ನಾಗಿತ್ತು. ದೇವಸ್ಥಾನದಲ್ಲಿ ಮಾಡುವಂಥ ಪ್ರಸಾದ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಏನೇ ಹಾಕಿ ಮಾಡಿದ್ರೂ ಅಷ್ಟೊಂದು ಟೇಸ್ಟ್ ಬರಲ್ಲ. ದೇವಸ್ಥಾನದಲ್ಲಿ ಪ್ರಸಾದ ಅನ್ನೋದು ಅದಕ್ಕೆ ಅಲ್ವಾ. ಪ್ರಸಾದ ಅಷ್ಟು ನಾವು ಎಷ್ಟೇ ತುಪ್ಪ ಸುರಿದು ಎಷ್ಟೇ ಇದು ಮಾಡಿದ್ರೂ ದೇವಸ್ಥಾನ ಪ್ರಸಾದ ಅಷ್ಟು ಟೇಸ್ಟ್ ಬರಲ್ಲ. ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವತ್ತು ಟೊಮೊಟೊ ಬಾತ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ನಾನು ಯಾವ ಥರ ಟೊಮೊಟೊ ಬಾತ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಅದಕ್ಕೂ ಮುಂಚೆ ಬೆಳಗ್ಗೆ ಟೀ ಕಾಫಿ ಕುಡಿಯೋಕ್ಕೂ ಮುಂಚೆ ಬಿಸಿನೀರು ಕುಡಿಯೋ ಅಭ್ಯಾಸ ಅಲ್ವಾ, ಅದಕ್ಕೆ ನಾನು ಫಸ್ಟು ಬಿಸಿನೀರು ಇಡ್ತಾಯಿದ್ದೀನಿ. ಬಿಸಿನೀರು ಕುಡಿದುಬಿಟ್ಟು ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಕಾಫಿ ಟೀ ಏನಾದರೂ ಕುಡಿಬೋದು. ಬೆಳಗ್ಗೆನೇ ಬಿಸಿನೀರು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಮೋಷನ್ ಪ್ರಾಬ್ಲಮ್ ಇರೋರೆಲ್ಲರೂ ಬೆಳಗ್ಗೆ ಬಿಸಿನೀರು ಕುಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಈಗಿನ ಮಕ್ಕಳಿಗೆಲ್ಲನೂ ತುಂಬ ಮೋಷನ್ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಅಂಥವ್ರಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿಯೋ ಅಭ್ಯಾಸ ಮಾಡಿದ್ರೆ ತುಂಬಾ ಒಳ್ಳೆಯದು, ತುಂಬಾ ಕ್ಯೂರ್ ಆಗುತ್ತೆ ಬೇಗ. ಫ್ರೆಂಡ್ಸ್, ಈ ಡಿಸೈನು ಅರ್ಧ ಮಾತ್ರನೇ ಹಾಕಿದ್ದೆ, ಟೈಮ್ ಸಾಕಾಗಿಲ್ಲ, ರಾತ್ರಿ ಆಫ್ ಮಾಡಿ ಮಲ್ಕೊಂಬಿಟ್ಟೆ. ಅದಕ್ಕೆ ಈಗ ಅದನ್ನು ಫಿನಿಷ್ ಮಾಡ್ತೀನಿ.
ಈಗ ಅದಕ್ಕೂ ಮುಂಚೆ ಫಸ್ಟು ನಾಷ್ಟ ಮಾಡಿಬಿಡೋಣ ಅಂತೇಳಿ ನಾಷ್ಟಾಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಟೊಮೊಟೊ ಬಾತ್ ಮಾಡ್ತಾಯಿರೋದು. ಟೊಮೊಟೊ ಬಾತ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ಕಡೆ ಟೀಗೂ ಇಟ್ಟಿದ್ದೀನಿ, ಟೀ ಕೂಡ ರೆಡಿ ಆಯಿತು. ಟೀ ಕುಡಿದ್ಬಿಟ್ಟು ಟೊಮೊಟೊ ಬಾತ್ ಮಾಡೋದು ಹೇಗೆ ಅಂತಲೂ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತಾ ಇರೋದು. ನಿಮಗೂ ಇಷ್ಟ ಆದರೆ ನೀವು ಕೂಡ ಫಾಲೋ ಮಾಡ್ಬೋದು. ಈಗ ಒಂದು ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಚಕ್ಕೆ, ಲವಂಗ ಮತ್ತು ಸೋಂಪು, ಕಸ್ತೂರಿ ಮೇಥಿ ಇಷ್ಟು ಹಾಕಿದ್ದೀನಿ. ಸೋಂಪು ನಮ್ಮಿಷ್ಟ, ಅದು ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸಾಸಿವೆನೂ ಅಷ್ಟೇ, ನಾನಿಲ್ಲಿ ಸಾಸಿವೆ ಕೂಡ ಹಾಕ್ತಾಯಿದ್ದೀನಿ. ಸಾಸಿವೆ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಸಾಸಿವೆ ಎಲ್ಲ ಸಿಡ್ದಾದಮೇಲೆ ಈರುಳ್ಳಿ ಕಟ್ ಮಾಡಿರೋದು ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು, ಇದು ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ನಮ್ಮ ಮನೆಯಲ್ಲಿ ಅರ್ಧ ಇತ್ತು ಅಂದ್ಬಿಟ್ಟು ಅದನ್ನು ವೇಸ್ಟ್ ಮಾಡೋದು ಏಕೆ ಅಂದ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಹಾಗೆ ನೆನೆಸಿರುವಂಥ ಕಡಲೆಕಾಳು ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಟೊಮೊಟೊ ಬಾತ್ ಆಗಲಿ ಪಲಾವ್ ಆಗಲಿ ಬಟಾಣಿಗಿಂತ ಕಡಲೆಕಾಳು ಹಾಕಿದ್ರೆ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ನಾನು ಕಡಲೆಕಾಳನ್ನ ಮೊದಲೇ ನೆನೆಸಿಟ್ಟು ನೆನೆಸಿರುವಂಥ ಕಡಲೆಕಾಳನ್ನ ಹಾಕ್ತೀನಿ. ಈರುಳ್ಳಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಆಮೇಲೆ ಟೊಮೊಟೊ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಎಲ್ಲ ಸ್ವಲ್ಪ ಬೆಂದಾದಮೇಲೆ ಈಗ ಕೊತ್ತಂಬರಿ ಪುದೀನ ಹಾಕ್ತಾಯಿದ್ದೀನಿ. ಈಗ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಹಾಕಬೇಕು. ಫ್ರೆಂಡ್ಸ್, ಹಾಗೆ ಅಡುಗೆ ಮಾಡ್ಕೊತ ಆಗಿಂದಾಗಲೇ ಪಾತ್ರೆಗಳೆಲ್ಲ ತೊಳ್ಕೊಂಬಿಟ್ರೆ ತುಂಬ ಈಸಿಯಾಗಿರುತ್ತೆ. ಪಾತ್ರೆ ತೊಳೆಯೋದಕ್ಕಂತಲೇ ಒಂದು ಟೈಮ್ ಅನ್ನೋದು ಕೊಡಬೇಕು ಅಂತೇನಿರಲ್ಲ. ಆಗಿಂದಾಗಲೇ ಕ್ಲೀನಾಗಿರುತ್ತಲ್ವ, ಆಗಿಂದಾಗಲೇ ತೊಳ್ಕೊತಾ ಇರಬೇಕು. ಹಾಗೆ ಈ ಕಡೆ ಬಿಸಿನೀರು ಇಟ್ಟಿದ್ದೀನಲ್ವ, ಇನ್ನೊಂದು ಪಾತ್ರೆಯಲ್ಲಿ ಬಿಸಿನೀರು ಇಟ್ಟಿದ್ದೀನಿ. ಅದು ಏನಕ್ಕೆ ಅಂದರೆ ಬೇಗ ಆಗಲಿ ಅಂದ್ಬಿಟ್ಟು ನಾನು ಬಿಸಿನೀರು ಇಟ್ಟಿದ್ದೀನಿ. ಯಾಕಂದರೆ ನನ್ನ ಮಗಳಿಗೆ ಟೈಮ್ ಆಗಿಬಿಡುತ್ತೆ, 7:30ಗೆಲ್ಲ ಅವಳು ಹೋಗಬೇಕು, ಅದಕ್ಕೋಸ್ಕರ ಬೇಗ ಆಗಲಿ ಅಂತೇಳಿ ಆ ಕಡೆ ಬಿಸಿನೀರು ಇಟ್ಟಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಖಾರ, ಹಾಗೆ ನಾನು ಬಿರಿಯಾನಿ ಮಸಾಲೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಶಕ್ತಿ ಗರಂ ಮಸಾಲ ಇದು ಶಕ್ತಿ ಗರಂ ಮಸಾಲ ನಾನೊಂದು ಸ್ಪೂನಷ್ಟು ಹಾಕಿದ್ದೀನಿ. ಹಾಗೆ ಬಿರಿಯಾನಿ ಮಸಾಲೆನೂ ಅಷ್ಟೇ ಒಂದು ಸ್ಪೂನಷ್ಟು ಹಾಕಿದ್ದೀನಿ.
ಇದು ನೀಟಾಗಿ ಎಣ್ಣೆ ಬಿಡೋವರೆಗೂ ಈ ಥರ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಅಕ್ಕಿನ ತೊಳೆದ್ಬಿಟ್ಟು ಇದರಲ್ಲಿ ಹಾಕಬೇಕು. ಹಾಗೆ ನಾನು ಬಿಸಿನೀರು ಮೊದಲೇ ಅಳತೆ ತಕ್ಕಂಗೆ ಇಟ್ಟಿದ್ದೀನಿ. ನಾನು ಯಾವ ರೀತಿ ಅಳತೆಗೆ ಇಡ್ತೀನಿ ಅಂದರೆ, ಈಗ ಒಂದು ಗ್ಲಾಸ್ ಅಕ್ಕಿ ಹಾಕ್ತೀವಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರು ಹಾಕಿದ್ರೆ ಕರೆಕ್ಟಾಗಿರುತ್ತೆ. ನಾನು ಯಾವಾಗಲೂ ಇದೇ ಥರನೇ ಫಾಲೋ ಮಾಡೋದು, ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ನೀರು ಹಾಕಿದ್ಮೇಲೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈಗಲೇ ಸ್ವಲ್ಪ ಟೇಸ್ಟ್ ನೋಡಿಬಿಡಿ. ಉಪ್ಪು ಖಾರ ಏನಾದರೂ ಹಾಕ್ಕೋಬೇಕು ಅಂದರೆ ಹಾಕ್ಬಿಟ್ಟು ಒಂದು ವಿಸಿಲ್ನ ಕೂಗಿಸಿದ್ರೆ ಟೊಮೊಟೊ ಬಾತ್ ರೆಡಿ. ನೋಡಿ, ಟೊಮೊಟೊ ಬಾತ್ ರೆಡಿ. ತುಂಬ ಸೂಪರಾಗಿತ್ತು. ಹಾಗೆ ಟೊಮೊಟೊ ಬಾತ್ ಆಗಲಿ ಪಲಾವ್ ಆಗಲಿ ಬಿಸಿ ಇದ್ದಾಗಲೇ ತಿಂದ್ರೇ ಚೆನ್ನಾಗಿರೋದು. ಆರೋದ್ಮೇಲೆ ಅಷ್ಟೊಂದು ಇಷ್ಟ ಆಗಲ್ಲ. ಬಿಸಿ ಇರಬೇಕಾದ್ರೇ ತಿಂದುಬಿಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂತು. ನಿಮಗೂ ಇಷ್ಟ ಆದರೆ ನೀವು ಕೂಡ ಫಾಲೋ ಮಾಡಿ. ಈಗ ಬೆಳಗ್ಗೆನೇ ಎಲ್ಲ ಕೆಲಸ ಆಗುತ್ತಲ್ವ, ಅದಕ್ಕೆ ನಾನು ಬೆಳಗ್ಗೆ ಬೇಗನೆ ಬರ್ತೀನಿ ಸ್ಟಿಚಿಂಗ್ ಮಾಡೋದಕ್ಕೆ. ಒಂದು 8 o'clockಗೆಲ್ಲ ಬಂದು ಮತ್ತೆ ಒಂದು 10:30ವರೆಗೂ ಸ್ಟಿಚ್ ಮಾಡೋದ್ರೆ ಮತ್ತೆ 12ಗೆ ಬರ್ಬೋದಲ್ಲ ಅಂತೇಳಿ ಅಲ್ಲಿವರೆಗೂ ಸ್ವಲ್ಪ ರೆಸ್ಟ್ ಮಾಡ್ಬೋದಲ್ಲ, ಹಾಗಾಗಿ ಬೇಗ ಬಂದು ಸ್ಟಿಚ್ ಮಾಡ್ತಾಯಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ನಲ್ವ, ಓಂ ಶಕ್ತಿ ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂತೇಳಿ, ಅದು 3 ಕಂಪ್ಲೀಟ್ ಆಯಿತು, ಇನ್ನೂ 2 ಇದೆ. ಈಗ ಒಂದು ಸ್ಟಿಚ್ ಮಾಡ್ತಾಯಿದ್ದೀನಿ, ಇನ್ನೂ ಒಂದಿದೆ. ಅದು ಸಾಯಂಕಾಲ ಒಳಗಡೆ ಸ್ಟಿಚ್ ಮಾಡಬೇಕು. ನೋಡೋಣ ಫ್ರೆಂಡ್ಸ್, ಇನ್ನೂ ಒಂದಿನ ಟೈಮ್ ಇದೆ, ಅಷ್ಟರಲ್ಲಿ ಸ್ಟಿಚ್ ಮಾಡಿ ಕೊಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಇನ್ನೂ ತುಂಬಾ ಇದೆ. ಈಗ ನ್ಯೂ ಇಯರ್ಗೆಲ್ಲ ಆಯಿತು. ಹಾಗೆ ಸಂಕ್ರಾಂತಿ ಬಂತಲ್ವ, ಸಂಕ್ರಾಂತಿ ಕೂಡ ಈಗಲೇ ಕೊಟ್ಟಿದ್ದಾರೆ, ಅದನ್ನು ಕೂಡ ಸ್ಟಿಚ್ ಮಾಡಬೇಕು. ಈಗ ಈ ಬ್ಲೌಸ್ ರೆಡಿ ಆಯಿತು. ಸೈಡ್ ಜಾಯಿಂಟ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ ಪೀಸ್ ಒಂದು ಸ್ಟಿಚ್ ಮಾಡಿದೆ. ಈ ಬ್ಲೌಸ್ ರೆಡಿ ಆಯಿತು, ಫುಲ್ ಕಂಪ್ಲೀಟ್ ಆಯಿತು ನೋಡಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.